ನಮಸ್ಕಾರ ಸರ್.
ನಮಸ್ಕಾರ.
ನಾವು ಬಸವ ಕ್ರಾಂತಿ ಪ್ರೆಸ್ ರಿಪೋರ್ಟರ್ ಮತ್ತು Om basava news channel reporter. ತಾವು ಅಗರಖೇಡದ ಮಲ್ಲಿನಾಥ ತೋಳನೂರು ಸಾವ್ಕಾರ ಅಂತ ಈಗಾಗಲೇ ತಮ್ಮ ಒಂದು ಪರಿಚಯನೂ ಆಗಿದೆ. ಬಟ್ ಇಲ್ಲಿ ಕೆನಲದ್ದು ಏನೋ ಸಮಸ್ಯೆ ಇದೆ.
ಕಾಲುವೆ ಇದೆ.
ಹಾ, ಕಾಲುವೆದ್ದು ಏನೋ ಸಮಸ್ಯೆ ಇದೆ ಅಂತ ಒಂದು ಕೂಗು ನಿಮ್ಮ ಗ್ರಾಮದಲ್ಲಿ ಕೇಳಿ ಬರ್ತಿದೆ. ಬಟ್ ಅದು ಯಾಕೆ ಹಂಗಾಗ್ತದ? ಏನಾದ್ರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಬಹುದಾ ಇಲ್ಲಿ?
ಕೆನಾಲ ಕೆನಾಲ್ ಆಗಿ ಬಹಳ ದಿವಸ ಆಯ್ತ್ರಿ.
ತೊಂದರೆ ಇದೆ.
ಈ ಬಗ್ಗೆ ನಾವು horaata ಮಾಡಿದೆವು, ಅನೇಕ ಸಾರಿ satyagraha ಮಾಡಿದೇವ್ರಿ. satyagraha ಮಾಡೋದು ಮಾಡ್ತೇವು ಮಾಡ್ತೇವು ಅಂತ ಅನ್ಕೋತ ಇಲ್ಲಿವರೆಗೆ ನಾವು ಮಾಡಿಲ್ಲ. ಇವು ಒಟ್ಟ ಈಗ ನಮ್ಮ ಅದೇ ಇಂಡಿ ಕಾಲುವೆ ಏನದಲ್ರಿ, ಈ ಕಡೆ ಬೇನೂರ್ ಹಿಡಿದು ಈ ಕಡೆ ನಮ್ಮ ಅಗರಖೇಡಕ್ಕೆ ಜಮೀನುಗಳ ಒಂದ್ ಹನಿ ನೀರಿಲ್ಲ. ಇದು ಸಾಕಷ್ಟು ಸಲ MLA ಅವ್ರಿಗೂ ಹೇಳಿದೇವ್ರಿ, ನೋಡ್ರಿ ಹಿಂಗದ ಪರಿಸ್ಥಿತಿ, ಏನಾರ ಕೆನಾಲ್ ಮಾಡ್ರಿ ಅಂತ ಹೇಳಿ. ಏ ಅದು ಕೆನಾಲೇ ಸರಿಯಾಗಿಲ್ಲ, ಅದು ನೀರೇ ಬರಲ್ಲ, ನಾವು ಏನು ಮಾಡೋಣ, ಇನ್ನ ಪುನರ್ ಸಾಲಿ ಅದು ಕಾಲುವೆ ಮಾಡಬೇಕು ಅಂತ ಹೇಳಿ MLA ಅವರು ಹೇಳಿದ್ರು. ಹೇಳಿ ಅವ್ರು ದಾಟ್ಕೊಂಡ್ರು.
ಮತ್ತೆ ಈಗಾಗ್ಲೇ ಕೆನಲ್ ಹಾಕಿದ್ದದಲ್ರಿ, ಆ ಕಾಲುವೆಕ್ ನೀರ್ ಬರಲ್ಲ, ಏನ್
ನೀರೇ ಒಂದ್ ಹನಿ ನೀರು ಬರಲ್ಲ. ಕೆನಾಲ್ದೊಳಗ ಗಿಡ ಗಿಡ ಎದ್ದಾವ, ಕಂಟ್ ಎದ್ದಾವ್ರಿ, ಎಲ್ಲಾ ಎದ್ದಾವ, ಒಂದ್ ಹನಿ ನೀರಿಲ್ಲ.
ಅಂದ್ರೆ ಅವ್ರು ಕೆನಲ್ ಮಾಡಿದ್ರಿಂದ ಇಲ್ಲೇ ತನಕ ಒಟ್ಟ ನೀರು ಒಟ್ಟ ಬಂದು ಹೋಗಿಲ್ಲ.
ಒಟ್ಟ ನೀರೇ ಬಂದಿಲ್ರಿ. ಕೆನಾಲ್ ಬಂದ ಹಿಡಿದು ನೀರೇ ಬಂದಿಲ್ಲ.
ಸಾವುಕಾರದ ಕೆನಲ್ ಕಡೆ ನಮ್ಮ
14, 15, 16, 17 ರೀ. ಈ ಉಪಕಾಲುವೆಗಳಿಗೆ ನೀರೇ ಇಲ್ಲ. ಲಕ್ಷಣ ಹೋದ್ರಿ, ಒಟ್ಟ ನೀರೇ ಇಲ್ರಿ.
ಮತ್ತು ಅದಕ್ಕೆ ನೀರ್ ಬರ್ಲಾರ ಬಟ್ಟಿಗೆ ತಾವು ಮೇಲಾಧಿಕಾರಿಗಳನ್ನ ಏನಾದ್ರು ಸಂಪರ್ಕ ಮಾಡಿದ್ರ?
ಸಾಕಷ್ಟು ಸಲ ಹೇಳಿದೇವ್ರಿ. ಒಮ್ಮೆ satyagraha ಮಾಡಿ horaata ಮಾಡಿ ಅಮರಣ ಉಪವಾಸ ಮಾಡಿದೇವ್ರಿ. ಏನ್ರಿ ಅವರು ಬಂದು ನಾವೆಲ್ಲ ಸರಿಯಾಗಿ ಮಾಡ್ತೇವ್ರಿ ಹಂಗ ಹಿಂಗ ಅಂತ ಹೇಳಿ ಇಲ್ಲಿವರೆಗೆ ಏನೂ ಮಾಡಿಲ್ಲ.
ಮತ್ತು ನೀವು ಸಂದರ್ಶನ ಕುಳಿತಿರುವಂತಹ ಸಂದರ್ಭದಲ್ಲಿ ಆಮರಣ ಉಪವಾಸ satyagraha ಕೈಕೊಂಡಿದ್ರಲ್ಲ, ಯಾವ ಸಾಹೇಬ್ರು ತಾವು ಅದನ್ನ ಕಾಂಟ್ಯಾಕ್ಟ್ ಮಾಡಿದ್ರಿ ಅಥವಾ ಅವ್ರ ಹೆಸರು ಏನಾದ್ರು ಹೇಳ್ಬಹುದಾ ತಾವು?
ಚೀಫ್ ಇಂಜಿನಿಯರ್ ಬಂದಿದ್ದರ್ರಿ. ಮತ್ತು ಇದು ಕೆನಾಲ್ದೆಲ್ಲ ಬಂದಿದ್ರು. ಆಮೇಲೆ ಶಾಸಕರು ರವಿಕಾಂತ್ ಪಾಟೀಲ್ ಇದ್ರು ಅವಾಗ, ಅವರು ಬಂದಿದ್ರು. ಮತ್ತು ಇಂಡಿ ತಾಲೂಕ ಎಲ್ಲರೂ ಬಂದಿದ್ರು. ಎಲ್ಲರೂ ಆಶ್ವಾಸನೆ ಕೊಟ್ಟರು, ನಾವು ಏನಾರ ಮಾಡ್ತೇವೆ, ನೀವು ಇದು ಮಾಡಿರಿ ಅಂತ ಹೇಳ್ಕಿಂದ. ಇಲ್ಲಿವರೆಗೆ ಅದೇನೋ ಮಾಡಿಲ್ಲ.
ಮತ್ತೆ ಈಗ ಅಕಸ್ಮಾತ್ ನಾವು ಇದನ್ನ ಪ್ರಸಾರ ಮಾಡ್ತೀವಿ, ಬಟ್ ಇದನ್ನ ಸಕ್ಸಸ್ ಆಗದೇ ಇದ್ರ, ಮೇಲಾಧಿಕಾರಿಗಳು ಗಮನ ಹರಿಸದೇ ಇದ್ರ ತಾವೇನಾದ್ರೂ ಧರಣಿ satyagraha
ಮತ್ತ ಅಮರಣ satyagraha ಮಾಡ್ತೇವ್ರಿ.
ಮತ್ತೆ satyagraha
ಅಮರಣ satyagraha ಮಾಡ್ತೇವೆ. ಇದ್ರ ಸಲುವಾಗಿ ಏನದ, ನಮ್ದು ವಯಸ್ಸಾಗ್ಯದ, ಇದು ಒಂದು ನಾವು ಇದ್ರ ಕಾಲಾಗ ನಾವು ಮರಣ ಆಗಲಕ್ಕ ಅದನ್ನು horaata ಮಾಡ್ತೇವೆ.
ಅಂದ್ರೆ ತಮ್ಮ ಒಂದು ಮರಣ ಹೋದ್ರು ಪರವಾಗಿಲ್ಲ, ಒಟ್ಟ ಅಗರಖೇಡ ಗ್ರಾಮಕ್ಕ ಕೆನಲ್ಕ ನೀರ್ ಬರಬೇಕು ಅನ್ನುವಂಥ ತಮ್ಮ ಉದ್ದೇಶ.
ನೀರು ಕೆನಾಲಕ್ ನೀರು
ತುಂಬಾ ಧನ್ಯವಾದಗಳು ಸಾವ್ಕಾರ.
ಇನ್ನೊಂದು
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಾವು ಬಸವ ಕ್ರಾಂತಿ ಮತ್ತು Om Basava News channel reporter. But ಈಗಾಗಲೇ ನಿಮ್ಮ ಗ್ರಾಮದ ಗ್ರಾಮಸ್ಥರು ಮತ್ತು ಹಿರಿಯರಾಗಿರ್ತಕ್ಕಂಥ ಮಲ್ಲಿನಾಥ್ ತೋಳೂರವರು ಈ ಒಂದು ಕ್ಯಾನಲದ ಬಗ್ಗೆ ಕೆಲವೊಂದು ಸಮಸ್ಯೆಗಳನ್ನ ನಮ್ಮ ಜೊತೆ ಹಂಚಿಕೊಂಡ್ರು. ಅವರು ನೀರು ಯಾಕೆ ಬರ್ಲಿಲ್ಲ, ಏನು ಅದಕ್ಕೆ ಕಾರಣ, ಈಗಾಗಲೇ ಧರಣಿ satyagraha ಕೈಕೊಂಡಿದೀವಿ ಅನ್ನುವಂತ ಮಾತನ್ನ ತಿಳಿಸಿದರು. ತಾವು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಬಟ್ ಈ ಒಂದು ವಿಷಯ ಕುರಿತು ತಾವೇನು ಹೇಳ್ಬಹುದು ಸರ್ ಅದಕ್ಕೆ?
ಈ ವಿಷಯ ಕುರಿತ ಹೇಳಕ್ಕಾಗಿ ಸರ, ಈ ಮೊದಲು ಇದಕ್ಕ satyagraha ಮಾಡೋದು ನಿಜ ಅದ. ಮತ್ತು ರವಿಕಾಂತ್ ಪಾಟೀಲ್ ಇದ್ದಾಕರ ಈ ಕಾಲುವೆ ಆಗುದು, ಮುಂದ ಬಗಲಿ ಸಾಹೇಬ್ರ ಇದ್ದಾಕರ ಈ ಕೆನಾಲಕ್ಕ ಅವರು ಬಹಳ ಜವಾಬ್ದಾರಿ ತಗೊಂಡು ನೀರ್ ಹರಿಸಿದ್ರು. ಅದು ಎಲ್ಲಿವರೆಗಪ್ಪ ಅಂದ್ರ ಮಣೂರ್ವರೆಗೂ ನೀರ್ ಬಂದಿವು. ಇದಕ್ಕೆ ಮೇಲಾಧಿಕಾರಿಗಳ ಬೇಜವಾಬ್ದಾರಿ ಕಾರಣ. ಮತ್ತು ಅದ್ರ ಕೂಡ ಇನ್ನೊಂದ್ ಏನಪ್ಪಾ ಅಂದ್ರ ಅದಕ್ಕ ಶಾಸಕರು ಅಷ್ಟು ಇದು ವಹಿಸ್ಕೊಳ್ಳಿಲ್ಲ. ಏನ್ ವಹಿಸ್ಕೊಳ್ಳಿಲ್ಲಪ್ಪ ಅಂದ್ರ ಅಧಿಕಾರಿಗಳನ್ನ ಮುತುವರ್ಜಿ ವಹಿಸ್ಕೊಂಡು ನೀರ್ ಹರಿಸಲಿಕ್ಕೆ ಪ್ರಯತ್ನ ಪಡ್ಲಿಲ್ಲ. ಇವು ಅಗರ್ಖೇಡ, ಗುಬ್ಬೇವಾಡ, ಶಿರಗೂರ, ಮಣೂರ್ ಅಂತೂ 0 ಪಾಯಿಂಟ್ನಾಗಿದ್ದು ಅತಿ ಹೆಚ್ಚು ಬೇನೂರಿಂದ ಅಗರ್ಖೇಡಕ್ಕಂತೂ ಒಟ್ಟ ನೀರ್ ಬರಲ್ಲ. ಇದು ಏನಪ್ಪಾ ಜನರಿಗೆ ನಾವು ಏನು ಕೊಡಬೇಕಾಗಿಲ್ಲ. ನಾವು ಜಿಲ್ಲಾ ಪಂಚಾಯತಿ ಒಳಗೂ ಸಾಕಷ್ಟು ಇದಕ್ಕ ಪ್ರಯತ್ನ ಮಾಡಿದೆವು. ಇದೇನ್ ತಾಲೂಕಾ ಅಧಿಕಾರಿಗಳದಾರ KB ಜನಲ್ದವರು, ಅವ್ರ ವಿಫಲತೆ ಬಹಳ ಕಾರಣ. ಹೆಂಗ ವಿಫಲತೆ ಕಾರಣಪ್ಪ ಅಂತಾರ, ಕೆನಾಲ್ಗಳು ಕರೆಕ್ಟ್ ಅದಾವ, ಅಲ್ಲಿರ್ತಕ್ಕಂಥ ಹೂಳು ಎತ್ತುದು ಸರಿ ಇಲ್ಲ, ಅವು ಕಂಟಿ ತೆಗಿಸಿಲ್ಲ, ಅವು ಮಣ್ಣು ತೆಗಿಸಿಲ್ಲ, ಮತ್ತ ಗಿಡ ಗಂಟಿ ಸಾಕಷ್ಟು ಇದ್ದಾವ. ಆ ನೀರ್ ಮೊದಲು ಯಾವಾಗ ಕೆನಾಲ್ ಆಗಿವಲ್ಲ ಅವಾಗ ನೀರ್ ಬರ್ತಿವು. ಈಗ ಅವರು ನಿರ್ಲಕ್ಷ್ಯ ಕಾರಣದಿಂದ ನೀರ್ ಬಂದಿಲ್ಲ. ರೈತರಿಗೆ ಇದರಿಂದ ಬಹಳ ತೊಂದ್ರೆ ಅದ. ಇನ್ನೂ ಆದ್ರ ಏನು ಹಿರಿಯರ್ ಏನ್ ಹೇಳ್ಯಾರ ಅದಕ್ಕೆ ನಾವು ಬಂದಿದ್ದೆವು. ರೈತರಿಗೆ ಇದು ಬಹಳ ಅವಶ್ಯಕವಾದ. ಅದಕ್ಕೆ ನಾವೇನದ ನಮ್ಮ ತೋಳೂರ ಸಾವ್ಕಾರ ಕೂಡ ನಾವು ಏನದ ಅವ್ರು ಏನ್ ಹೇಳ್ತಾರ ಅದಕ್ಕೆ ಬದ್ಧವಾಗಿ ನಾವು horaata ಮಾಡ್ಲಿಕ್ಕೆ ಸಿದ್ಧಿದ್ದೇವು ಅಂತ ಹೇಳಿ ನಾವೆಲ್ಲ ರೈತ ಪರವಾಗಿ, ಅಗರ್ಖೇಡ ಗ್ರಾಮಸ್ಥರ ಪರವಾಗಿ ಹೇಳಕ್ ಇಷ್ಟಪಡ್ತೇವೆ.
ಸರ್, ಇದು ಎಷ್ಟು ವರ್ಷಗಳಿಂದ ನೀರು ಬಂದಿಲ್ಲ ಮತ್ತು ಇದಕ್ಕೆ ಮುಖ್ಯ ಕಾರಣ ಮೇಲಾಧಿಕಾರಿಗಳು ಅಂತ ಹೇಳ್ತಾ ಇದ್ರಿ. ಬಟ್ ಆ ಮೇಲಾಧಿಕಾರಿಗಳು ಗಮನಕ್ಕೆ ತಗೊಂಡು ಬಂದರು ಈ ಕಾರ್ಯ ಪ್ರಗತಿಯಲ್ಲಿ ಆಗ್ಲಿಲ್ಲ, ಜಾರಿಗೆ ಬರ್ಲಿಲ್ಲ.
ಬಂದಿಲ್ರಿ.
ಬಟ್
ಮೇಲಾಧಿಕಾರಿಗಳ ಮತ್ತು ಶಾಸಕರ ಗಮನಕ್ಕೂ ತಂದಿದ್ದೆವು.
ಇದು ಎಷ್ಟು ವರ್ಷದಿಂದ ನಡೆದಿದೆ ಸರ್ ಈ ರೀತಿ?
ಸುಮಾರು 15 ವರ್ಷದಿಂದ ಅಗರ್ಖೇಡಕ್ಕೆ ನೀರು ಬಂದಿಲ್ಲ.
ಕನಿಷ್ಠ ಈ ಕೆನಲ್ ಆಗಿ 15 ವರ್ಷಗಳು ಗತಿಸಿದ್ರು.
20 ವರ್ಷ ಐತ್ರಿ ಕೆನಾಲ್ ಆಗಿ, 20ರಿಂದ 25 ವರ್ಷ.
ಬಟ್ ಇಲ್ಲಿ
ಆದ್ರೆ ಈಗ 15, ಮೊದಲ ಒಂದ್ 5 ವರ್ಷ ನೀರ್ ಬಂದಾವ, STL ನೀರ್ ನೋಡಿದೇವ್ ನಾವು. ಈ 15 ವರ್ಷದಿಂದ ಒಟ್ಟಾರೆ ನೀರ್ ಬಂದಿಲ್ಲ,
ಅಂದ್ರ ಅದರಲ್ಲಿ ಇರ್ತಕ್ಕಂಥ ಹೂಳು ಎತ್ತುವುದು, ಮಣ್ಣು ತೆಗೆಯೋದು, ಗಿಡ ತೆಗೆಯೋದು ಯಾವ ಕಾರ್ಯಗಳು ಮಾಡ್ಲಿಲ್ಲ.
ಮಾಡಿಲ್ರಿ.
ಅದಕ್ಕೆ ಮೇಲಾಧಿಕಾರಿಗಳೇ ಅದಕ್ಕೆ ತಪ್ಪಿಸ್ತರು.
ಅದಕ್ಕ ಮಾಡ್ಯಾರಂದ್ರು ಹೆಂಗಪ್ಪ ಅಂದ್ರ ಬೋಗಸೆ ಮಾಡ್ಯಾರ. ಬೋಗಸ್ ಹೆಂಗ್ ಮಾಡ್ಯಾರಪ್ಪ ಅಂದ್ರ ಫೋಟೋ ತೆಗಿಯೋದು, ಎಲ್ಲಾರ ನಿಂತವ್ ಕಂಟಿ ತೆಗದಂಗ ಮಾಡೋದು, ಅದಕ್ಕೆ ಏನದ GPS ಮಾಡೋದು. ಅದ ಸಂಪೂರ್ಣವಾದಂತ ಅದಕ್ಕೆ ಏನು ಬಜೆಟ್ ಇಟ್ಟರ ಆ ಬಜೆಟ್ ಏನದ ಸಂಪೂರ್ಣ ಖರ್ಚು ಮಾಡಿಲ್ಲ, ಸರಿಯಾದ ಕೆಲಸ ಮಾಡಿಲ್ಲ,
ಅಂದ್ರ ಅದು ಮಾಡಿರ್ತಕ್ಕಂತ ಅವರು ಏನು ಸರ್ವೆ ಮಾಡಿದ ಪ್ರಕಾರ ಕೆನಲದ ಮಣ್ಣು ಎತ್ತೋದಾಗ್ಲಿ ಕಂಟೆ ಕಡಿಯೋದಾಗ್ಲಿ ಮಾಡಿದ್ರು. ಅದು ಬೋಗಸ್, ಸುಮ್ನೆ ನೆಪಕ್ಕೆ ಮಾತ್ರ ಮಾಡಿದ್ರು.
ಮಾಡಿದ್ದ ಆಗಿಲ್ಲ ಸರ್, ಆಗಿಲ್ಲ.
ಬಟ್ ಅದು ಕಾರ್ಯಪ್ರಗತಿಯಲ್ಲಿ ಅಷ್ಟೊಂದು ಸರಿಯೊಂದು ಪ್ರಮಾಣದಲ್ಲಿ ಆಗ್ಲಿಲ್ಲ. ಸರ್, ಇನ್ ಮುಂದೆ ಅಕಸ್ಮಾತ್ ಸಾವುಕಾರ ಅದೇ ಅಗಳೇ ತಾನೇ ತಿಳಿಸಿದಂತೆ ನೀರು ಬರದೇ ಇದ್ರೆ ನಾವು ಧರಣಿ satyagraha ಕೈಕೊಳ್ತೀವಿ ಅಂತ ಹೇಳಿದ್ರು. ಅದಕ್ಕೆ ತಾವು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಸಪೋರ್ಟ್ ಕೊಡಬಹುದಾ ಸರ್ ಅದಕ್ಕೆ?
100% ನಾವು ಹಿರಿಯರು ಕೂಡ ನಾವು ಸಪೋರ್ಟ್ ಕೊಡ್ತೇವೆ. ಆ ಹೋರಾಟಕ್ಕೆ ನಾವು ಇರ್ತೇವೆ.
ಅಂದ್ರ ಅಗರಖೇಡದ ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ನೀವು ಒಟ್ಟಿನಲ್ಲಿ ಆ ನೀರು ಬರುವ ತನಕ ಧರಣಿ satyagraha ಕೈಗೊಳ್ತೀರಿ.
ಮಾಡ್ತೇವೆ. ಇದು ಯಾವುದು ಪಕ್ಷಾತೀತವಾಗಿ, ಯಾವ ಪಕ್ಷಕ್ಕೆ ಸಂಬಂಧ ಇಲ್ಲ ಅಂತ ವ್ಯವಸ್ಥೆ, ರೈತರ ಸಲುವಾಗಿ ಪಕ್ಷಾತೀತವಾಗಿ ನಾವು ಸಾಹುಕಾರಿಗೆ ಸಪೋರ್ಟ್ ಕೊಟ್ಟು ಎಲ್ಲರ ಬೆನ್ನ ಹತ್ತಿ ನಾವು ಗ್ರಾಮದ ಎಲ್ಲಾ ರೈತ ಬಾಂಧವರು ಅದಕ್ಕ ಸತ್ಯಾಗ್ರಹಕ್ಕೆ ಪಾಲ್ಗೊಳ್ತೇವೆ.
ತುಂಬಾ ಧನ್ಯವಾದಗಳು ಸರ್. ಎಸ್.
ಈ ಮೊದಲು ಪ್ರವಾಹ ಬಂದಿತ್ತು ಭೀಮಾ ನದಿ ಊರೊಳಗೆ. ಅದರದ್ದು ನಾವು horaata ಮಾಡಿ ಒಂದು ಇದು ಜನರಿಗೆ ಸಹಾಯ ಮಾಡ್ರಿ, ಕೆಲವು ಮನಿ ಮುಳುಗದವ್ರಿಗೆ ಮನಿ ಕೊಡ್ರಿ, ಹಿಂಗೆಲ್ಲ ನಾವು ಮಾಗಣಿ ಮಾಡಿದ್ರೆ ಇಲ್ಲಿವರೆಗೂ ಏನೂ ಮಾಡಿಲ್ಲ. ಸರ್ಕಾರದಿಂದ ಒಂದು ಪೈಸಾನೂ ಇಲ್ಲ. ಇದು ಒಂದು ವಿಷಯ. ಎರಡನೇ ವಿಷಯಪ್ಪ ಅಂತಂದ್ರೆ ನಮ್ಮ ಭಾಗದ ತೊಗರಿ ಬೆಳೆ ಎಲ್ಲ ನಾಶವಾದವರು ರೈತರು ಭಾರಿ ಲುಕ್ಸಾನದಾಗ ಒಂದು ಆಶೆ ಇಟ್ಟುಕೊಂಡಿದ್ರು, ಭಾರಿ ಲುಕ್ಸಾನದಾಗ ಅದ ರೈತರು. ಅದನ್ನ ನಾವು ಸಾಕಷ್ಟು ಸಲ ಎಲ್ಲರಿಗೂ ದಾದ ತೋಡಿ ಯಾವ ಅಧಿಕಾರಿ ಕೃಷಿಯವರು ಬಂದು ವಿಸಿಟ್ ಮಾಡಿಲ್ಲ, ಇನ್ಸ್ಪೆಕ್ಷನ್ ಮಾಡಿಲ್ಲ, ಇಲ್ಲಿವರೆಗೆ ಅದರ ಪರಿಹಾರ ಕೊಟ್ಟಿಲ್ಲ. ಇದು ಸರ್ಕಾರಕ್ಕೆ ನಮ್ದೊಂದು ಶಾಪ ಅಂತ ನಾವು ಈ ಸಂದರ್ಭದಾಗ ಹೇಳ್ತೀವಿ.
ಸರ್, ಇಷ್ಟೆಲ್ಲ ಅಸ್ತವ್ಯಸ್ತ ಆಗ್ಬೇಕು ಅಂದ್ರೆ ಏನ್ ಕಾರಣ, ಯಾಕೆ ಹಿಂಗಾಗ್ತದ ಅಗರಖೇಡ ಗ್ರಾಮಕ್ಕೆ ಅನ್ನುವಂತಹ ಒಂದು ಪ್ರಶ್ನೆ ಇಲ್ಲಿ.
ಅದು ಈಗ ನಮ್ಮ ಮಾನ್ಯ ಜಿಲ್ಲಾ ಪಂಚಾಯತ್ ಸದಸ್ಯರು ಹೇಳೋದ್ರಲ್ರಿ, ಅಧಿಕಾರಿಗಳ ನಿರ್ಲಕ್ಷಣ, ಅಧಿಕಾರಿಗಳ ನಿರ್ಲಕ್ಷ್ಯ ಆತಂದ್ರೆ ಸಂಬಂಧಿಸಿದ ಜನಪ್ರತಿನಿಧಿಗಳು ಇದಕ್ಕೆ ಲಕ್ಷ್ಯ ವಹಿಸಿಲ್ಲ,
ಅಧಿಕಾರಿಗಳೇ. ಓಹೋ,
ಜನಪ್ರತಿನಿಧಿಗಳು ಅದಕ್ಕೆ ವಿಫಲ
ಮಾಡಿದ್ರು.
ಮಾಡಿಲ್ಲ.
ಆಯ್ತು ಸರ್, ಧನ್ಯವಾದಗಳು. ತಾವು kyanala neeru ಕೆಲವೊಂದು ಸಮಸ್ಯೆಗಳನ್ನ ಇವತ್ತು ನಮ್ಮೊಂದಿಗೆ ಹಂಚ್ಕೊಂಡಿದ್ರಿ. ಮತ್ತೆ ಮುಂದಿನ ದಿನಗಳಲ್ಲಿ ಅದನ್ನ ಒಂದು ಯಾವ ರೂಪ ಪಡೆದುಕೊಳ್ಳುತ್ತದೆ ಅನ್ನುವಂಥದ್ದು ನಾವು ನೀವು ಅಲ್ಲಿವರೆಗೂ ಕಾಯ್ದು ನೋಡೋಣ. ತುಂಬಾ ಧನ್ಯವಾದ.